ವೀಕ್ಷಕರೇ ನಮಸ್ಕಾರ. ತುಳುನಾಡಿನ ಮಟ್ಟಿಗೆ ಆ ಹೆಸರೇ ಒಂದು ಕಾರ್ಣಿಕ ಶಕ್ತಿ. ಭಕ್ತಿಯಿಂದ ಆ ಹೆಸರು ಕೂಗಿದರೆ ಎಂಥ ಸಂಕಷ್ಟಕ್ಕೂ ಪರಿಹಾರ ಸಿಕ್ಕಿರೋ ಉದಾಹರಣೆ ಇದೆ. ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಜೀವಂತ ಮಾನವನಾಗಿದ್ದ ಕೊರಗಜ್ಜನ ದೇವಸ್ಥಾನವು ತುಳುನಾಡಿನಲ್ಲಿ ಅತ್ಯಂತ ಪವಿತ್ರ ನಂಬಿಕೆಯುಳ್ಳ ದೇವಾಲಯಗಳಲ್ಲಿ ಒಂದಾಗಿದೆ. ದಿನಕ್ಕೆ ಸಾವಿರಾರು ಭಕ್ತರನ್ನ ಗಮನ ಸೆಳೆಯುತ್ತಿರುವಂತಹ ಕೊರಗಜ್ಜನ ಮಹಿಮೆ ಊಹಿಸಲು ಸಾಧ್ಯವಿಲ್ಲ. ದಕ್ಷಿಣದಿಂದ ಉತ್ತರದ ಕಡೆಗೆ ಗಮನಿಸುತ್ತಾ ಬಂದ್ರೆ ಕೊರಗಜ್ಜನನ್ನ ನಾನಾ ಹೆಸರುಗಳಿಂದ ಕರೆಯಲಾಗುತ್ತೆ. ಉಡುಪಿ ಸೇರಿದಂತೆ ದಕ್ಷಿಣದ ಹಲವು ಭಾಗದಲ್ಲಿ ಕೊರಗಜ್ಜ ಎಂದೇ ಕರೆಯುತ್ತಾರೆ. ತುಳುನಾಡಿನಾದ್ಯಂತ ಹೆಚ್ಚು ಜನ ನಂಬಿಕೆ ಇಟ್ಟಂಥ ದೈವ ಅಂದ್ರೆ ಅದು ಕೊರಗಜ್ಜ. ವೀಕ್ಷಕರೇ, ಹಾಗಾದ್ರೆ ಕೊರಗಜ್ಜನ ಬಾಲ್ಯದ ಜೀವನ ಹೇಗಿತ್ತು, ಇವರನ್ನ ಸಾಕಿದವರಾದ್ರೂ ಯಾರು ಹಾಗೂ ಇವರು ದೇವರ ಶಕ್ತಿಯಾಗಿದ್ದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ತುಂಬಾ ಕುತೂಹಲಕಾರಿಯಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಯಾವುದೇ ಕೆಲಸ ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳಲು, ಸಮಸ್ಯೆ ಪರಿಹರಿಸಿಕೊಳ್ಳಲು ಹಾಗೂ ಕಳೆದು ಹೋದ ಯಾವುದೇ ವಸ್ತು ಆಗಿದ್ರೂ ಜನ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋ ಮೊದಲಿಗೆ ಈ ದೈವವನ್ನು ನೆನಪಿಸಿಕೊಳ್ತಾರೆ. ಕೊರಗತನಿಯ ಐತಿಹಾಸಿಕ ವ್ಯಕ್ತಿಯೇ ಹೊರತು ಪೌರಾಣಿಕ ಸೃಷ್ಟಿಯಲ್ಲ. ಕೊರಗಜ್ಜ ಎಂದು ಜನಪ್ರಿಯವಾಗಿ ಎಲ್ಲರ ಮನೆಮಾತಾಗಿರುವ ಕೊರಗತನಿಯ ಇಲ್ಲಿ ಕೊರಗ ಎಂಬುವ ಒಂದು ಸಮುದಾಯದ ಹೆಸರು ಹಾಗೂ ಅಜ್ಜ ಅಂದ್ರೆ ತುಳು ಭಾಷೆಯಲ್ಲಿ ಸಾಮಾನ್ಯವಾಗಿ ಹೇಳೋದಾದ್ರೆ ಹಳೆಯ ಪುರುಷ ನಾಗರಿಕರಿಗೆ ಬಳಸುವಂತಹ ಪದವಾಗಿದೆ. ಹಾಗಾದ್ರೆ ಕೊರಗಜ್ಜನ ಹುಟ್ಟಿನ ರಹಸ್ಯವನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ವೀಕ್ಷಕರೇ, ಸಾಮಾನ್ಯ ಜನರಂತೆ ಜೀವನ ನಡೆಸುತ್ತಿದ್ದಂಥ ಕೊರಗಜ್ಜ ತನ್ನ ಮಧ್ಯ ವಯಸ್ಸಿನಲ್ಲಿ ದೈವತ್ವವನ್ನು ಪಡೆದುಕೊಂಡಿರ್ತಾರೆ. ಇದರಿಂದಾಗಿ ಇವರ ಮೇಲಿನ ಪ್ರೀತಿಯಿಂದ ಜನ ಇವರನ್ನ ಅಜ್ಜ ಎಂದು ಕರೀಲಿಕ್ಕೆ ಆರಂಭಿಸ್ತಾರೆ. ಕೊರಗತನಿಯ ದೈವ ಅಂದ್ರೆ ದೇವರಾದ ಬಗ್ಗೆ ಸಾಕಷ್ಟು ನಂಬಿಕೆಗಳಿವೆ. ಕೆಲವು ಕತೆಗಳ ಪ್ರಕಾರ ಕೊರಗತನಿಯನು 1 ತಿಂಗಳ ಮಗುವಾಗಿದ್ದಾಗಲೇ ತನ್ನ ತಾಯಿ ಮೈರೆಯನ್ನು ಹಾಗೂ ತನ್ನ ತಂದೆಯನ್ನ ಬಾಲ್ಯದಲ್ಲೇ ಕಳೆದುಕೊಳ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ನೋಡಿಕೊಳ್ಳಲು ಯಾರೂ ಕೂಡ ಇರಲಿಲ್ಲ. ಇದರಿಂದಾಗಿ ಇವರು ತಮ್ಮ ಊರನ್ನ ಬಿಟ್ಟು ದಕ್ಷಿಣದ ಕಡೆಗೆ ಪ್ರಯಾಣ ಆರಂಭಿಸ್ತಾರೆ. ಈ ಸಮಯದಲ್ಲಿ ಹಸಿವನ್ನ ತಡೆಯಲಾರದೆ ಪೇರಳೆ ಹಣ್ಣು, ತೆಂಗಿನಕಾಯಿ ಹಾಗೂ ಇತರ ತಿನ್ನಬೇಕಾಗಿ ಬರುತ್ತೆ. ಒಂಟಿತನದಿಂದಾಗಿ ಕೆಲವೊಮ್ಮೆ ಅಳುತ್ತಿದ್ರು, ಇನ್ನು ಕೆಲವೊಮ್ಮೆ ನಗುತ್ತಿದ್ರು. ಈ ಸಮಯದಲ್ಲಿ ಬೈರಕ್ಕೆ ಬೈದಿದಿ ಎಂಬ ಮಹಿಳೆ ತನ್ನ ಮಗಳು ಅತ್ತು ಬೈದಿದಿ ಹಾಗೂ ಅವಳ ಸಹೋದರ ಚೆನ್ನಯ್ಯರೊಂದಿಗೆ ಮಡಿಕೆಯ ತೊಟ್ಟಿಯನ್ನು ಅಂದ್ರೆ ಶೇಂದಿಯನ್ನ ಹೊತ್ತು ತನಿಯ ಇರುವಂತಹ ಸ್ಥಳದಲ್ಲೇ ಹಾದು ಹೋಗ್ತಾ ಇದ್ರು. ಈ ಸಮಯದಲ್ಲಿ ಕೊರಗ ತನಿಯನ ನಡವಳಿಕೆಯನ್ನ ಗಮನಿಸಿ ಅವರ ಹತ್ತಿರಕ್ಕೆ ಬರ್ತಾರೆ. ತನಿಯ ಭಯದಿಂದ ಓಡಿ ಹೋಗಿ ಬೇಲಿಯ ಹಿಂದೆ ಅಡಗಿ ಕೂರ್ತಾರೆ. ನಂತರ ತನಿಯನ ಮನವೊಲಿಸಿ ಆ ಮಗುವನ್ನ ತನ್ನ ಮಕ್ಕಳಿನೊಂದಿಗೆ ಪೋಷಿಸ್ಲಿಕ್ಕೆ ಬೈರಕ್ಕ ಮುಂದಾಗ್ತಾರೆ. ತನ್ನ ಸ್ವಂತ ಮಕ್ಕಳಿನಂತೆ ನೋಡಿಕೊಳ್ತಾರೆ. ಕೊರಗ ತನಿಯನ ಆಗಮನದಿಂದಾಗಿ ಬೈರಕ್ಕ ಬೈದಿದಿಯ ಕುಟುಂಬಕ್ಕೆ ತುಂಬಾನೇ ಒಳ್ಳೇದಾಗುತ್ತಾ ಬರುತ್ತೆ. ವ್ಯಾಪಾರದಲ್ಲೂ ಅಭಿವೃದ್ಧಿಯನ್ನ ಕಾಣ್ತಾರೆ. ತನಿಯನು ಕೂಡ ಕುಟುಂಬದ ಇತರ ಸದಸ್ಯರೊಂದಿಗೆ ಸೇರಿಕೊಂಡು ಮನೆಯ ಎಲ್ಲಾ ಕೆಲಸವನ್ನ ಕೂಡ ಮಾಡಿ ಮುಗಿಸ್ತಾ ಇದ್ರು. ಈ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಪ್ರಸಿದ್ಧಿಯಾಗಿದ್ದಂಥ ಬುಟ್ಟಿ ತಯಾರಿಕೆ ಮತ್ತು ಕೈಯಿಂದ ಮಾಡಿದಂಥ ಬಿದಿರಿನ ವಸ್ತುಗಳ ನಿರ್ಮಾಣವನ್ನ ಕೂಡ ಕಲಿತಿದ್ರು. ಹೀಗೆ ಒಂದು ದಿನ ಗ್ರಾಮದಲ್ಲಿ ದೈವಗಳಿಗೆ ನೇಮವನ್ನು, ಅಂದ್ರೆ ತುಳುವಿನಲ್ಲಿ ಕೋಲವನ್ನ ಆಯೋಜಿಸಲಾಗಿತ್ತು. ಇದಕ್ಕಾಗಿ ಊರಿನ ಮನೆ ಮನೆಯಿಂದ ತಮಗಾಗುವಷ್ಟು ಸಾಮಗ್ರಿಗಳನ್ನ ನೀಡುವಂತಹ ಸಂಪ್ರದಾಯವಿತ್ತು. ಹೀಗೆ ಮೈರಕ್ಕ ಅವರ ಕುಟುಂಬವು ದೇವಸ್ಥಾನಕ್ಕೆ ತೆಂಗಿನಕಾಯಿ, ಬಾಳೆ ಗಿಡಗಳು ಹಾಗೂ ತೆಂಗಿನ ಎಲೆಗಳು ಇತ್ಯಾದಿಯನ್ನ ನೀಡಬೇಕಾಗಿತ್ತು. ಈ ಎಲ್ಲಾ ಸಾಮಗ್ರಿಗಳನ್ನು ದೇವಸ್ಥಾನಕ್ಕೆ ಸಾಗಿಸಲಿಕ್ಕೆ ಕನಿಷ್ಠ ಅಂದ್ರೂ 7 ಮಂದಿ ಪುರುಷರು, ಅಂದ್ರೆ ಗಂಡಸರು ಬೇಕಾಗಿದ್ರು. ಆ ಸಮಯದಲ್ಲಿ ಇವರಿಗೆ ಯಾರೂ ಕೂಡ ಪುರುಷರು ಸಿಗೋದೇ ಇಲ್ಲ. ಬೈರಕ್ಕ ತುಂಬಾ ಚಿಂತಾಜನಕವಾಗಿ ಕೂತು ಬಿಟ್ಟಿರ್ತಾರೆ. ಈ ಸಮಯದಲ್ಲಿ ಇದನ್ನ ಗಮನಿಸಿದಂತಹ ತನಿಯ, ದೇವಸ್ಥಾನಕ್ಕೆ ನಾನು ಈ ಸಾಮಗ್ರಿಗಳನ್ನ ಸಾಗಿಸುತ್ತೇನೆ, ಆದ್ರೆ ನನಗೆ 7 ಜನರಿಗೆ ನೀಡುವಂತಹ ಆಹಾರವನ್ನ ನೀಡಬೇಕೆಂದು ಷರತ್ತನ್ನ ಹಾಕ್ತಾರೆ. ಅದಕ್ಕೆ ಬೈರಕ್ಕ ಒಪ್ಪಿಕೊಳ್ತಾರೆ. ಹೀಗೆ ಖುಷಿಯಿಂದ ಆ ಎಲ್ಲ ಸರಕನ್ನ ದೇವಸ್ಥಾನಕ್ಕೆ ತಲುಪಿಸಲು ಮುಂದಾಗ್ತಾರೆ. ತನಿಯ ನೇಮಕ್ಕಾಗಿ ದೇವಸ್ಥಾನಕ್ಕೆ ಸಾಮಗ್ರಿಗಳನ್ನ ಒಯ್ಯುತ್ತಿದ್ರು. ಅವರು ಕೆಳಜಾತಿಯ ಕಾರಣದಿಂದಾಗಿ ಮುಖ್ಯ ದೇವಾಲಯ ಪ್ರವೇಶಿಸಲು ಒಪ್ಪಿಗೆಯನ್ನ ಕೊಡುವುದಿಲ್ಲ. ಇದರಿಂದಾಗಿ ಕೋಪಿತಗೊಂಡಂತಹ ತನಿಯ, ನಿಮ್ಮ ದೇವರಿಗೆ ನಾವು ನೀಡುವಂತಹ ವಸ್ತುಗಳು ಬೇಕು, ಆದ್ರೆ ನಾವು ಬೇಡ, ಇದ್ಯಾವ ನ್ಯಾಯವೆಂದು ಪ್ರಶ್ನಿಸ್ತಾರೆ. ಆದ್ರೆ ತನಿಯನ ಮಾತಿಗೆ ದೇವಸ್ಥಾನದಲ್ಲಿದ್ದಂಥ ಯಾರಲ್ಲೂ ಮಾತೇ ಇರಲಿಲ್ಲ. ತನ್ನ ಪ್ರಶ್ನೆಗೆ ಉತ್ತರ ಸಿಗದೆ ಮೌನವಾಗಿ ನಿಂತಹ ತನಿಯನ ಕಣ್ಣು ಪಕ್ಕದಲ್ಲಿದ್ದಂಥ ಉಪ್ಪಿನಕಾಯಿ ಮಾಡಲು ಬಳಸುವಂಥ ಒಂದು ಹಣ್ಣಿನ ಮೇಲೆ ಬೀಳುತ್ತೆ. ತನ್ನ ಸಾಕುತಾಯಿ ಮೈರಕ್ಕೆ ಈ ಹಿಂದೆ ಉಪ್ಪಿನಕಾಯಿ ಖಾಲಿಯಾಗಿದೆ ಎಂದು ಹೇಳಿದ ಮಾತು ನೆನಪಿಸಿಕೊಂಡ ತನಿಯನು ಆ ಹಣ್ಣನ್ನ ಕೊಯ್ಯಲು ಮುಂದಾಗ್ತಾರೆ. ಆ ಹಣ್ಣುಗಳು ಕೈಗೆ ಎಟಕದ ಕಾರಣ ತನ್ನ ಒಂದು ಕಾಲನ್ನ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಇಡುತ್ತಾರೆ. ಈ ಸಮಯದಲ್ಲಿ ದೇವಸ್ಥಾನದ ಒಳಗಿದ್ದಂಥ ದೈವವು ಕೋಪಗೊಂಡು ಮಾಯವಾಗುತ್ತೆ. ಆ ಸಮಯದಲ್ಲಿ ತನಿಯನು ದೈವತ್ವವನ್ನು ಪಡೆದರು ಎಂದು ಕೆಲವು ಕತೆಗಳ ಪ್ರಕಾರ ಹೇಳಲಾಗುತ್ತೆ. ಇಂದಿಗೂ ಕೂಡ ಜನರು ಭಕ್ತಿಯಿಂದ ಪೂಜಿಸುವಂಥ ಕೊರಗಜ್ಜ ಎಂದು ಕರೆಯಲ್ಪಡುವಂಥ ಕೊರಗತನಿಯ ಏನಾದರು ಎಂಬುವಂಥ ಸ್ಪಷ್ಟವಾದ ಮಾಹಿತಿ ಇಲ್ಲ. ವೀಕ್ಷಕರೇ, ನಿಮ್ಗೆಲ್ಲ ಅನಿಸಬಹುದು ಕೊರಗಜ್ಜನಿಗೆ ಮದ್ಯಪಾನ ಅಂದ್ರೆ ಸಾರಾಯಿಯನ್ನ ನೀಡಲು ಕಾರಣವೇನೆಂದು. ಕೊರಗಜ್ಜನನ್ನ ಬೆಳೆಸಿದ್ದ ಸಾಕು ತಾಯಿ ಕಳ್ಳು ವ್ಯಾಪಾರ ಮಾಡ್ತಾ ಇದ್ರು. ಬೈರಕ್ಕನ ಕುಟುಂಬದಲ್ಲಿ ಕಳ್ಳನ್ನ ಸೇವಿಸುವುದು ಆ ಕುಟುಂಬದ ಒಂದು ರೂಢಿಯಾಗಿತ್ತು ಮತ್ತು ಮೈರಕ್ಕ ಕಳ್ಳನ್ನ ತಯಾರಿಸುವಾಗ ಕೊರಗತನಿಯನಿಗೆ ಒಂದಿಷ್ಟು ಕುಡಿಯಲು ನೀಡ್ತಾ ಇದ್ರು. ಈ ಕಾರಣದಿಂದಾಗಿ ತನಿಯನಿಗೆ ಮದ್ಯವನ್ನು ಅರ್ಪಿಸಲಾಗುತ್ತೆ. ಹಿಂದಿನ ಕಾಲದಲ್ಲಿ ಕೊರಗತನಿಯನಿಗೆ ಸಾಂಪ್ರದಾಯಿಕ ಮದ್ಯವನ್ನ ನೈವೇದ್ಯವಾಗಿ ಅರ್ಪಿಸಲಾಗ್ತಾ ಇತ್ತು. ಆದ್ರೆ ಆಧುನಿಕ ಅಂದ್ರೆ ಈಗಿನ ಕಾಲದಲ್ಲಿ ಸಾಂಪ್ರದಾಯಿಕ ಮದ್ಯವನ್ನು, ಚಕ್ಕುಳಿಯನ್ನು ಹಾಗೂ ಎಲೆ ಅಡಿಕೆಯನ್ನ ಅರ್ಪಿಸಲಾಗುತ್ತೆ. ವೀಕ್ಷಕರೇ, ಇದಿಷ್ಟು ಕೊರಗಜ್ಜನ ಒಂದಿಷ್ಟು ಮಾಹಿತಿಯಾಗಿತ್ತು. ನೀವು ಕೊರಗಜ್ಜನ ಭಕ್ತರಾಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಸಿಗೋಣ.